ಇನ್ನೊಂದು ರೆಮಿಡಿ ಹೇಳ್ತೀನಿ ಫ್ರೆಂಡ್ಸ್, ನೀವೇನಾದರೂ ನಿಮಗೆ ಬಟ್ಟೆ ಹೊಲ್ದಿರೋ ಅಮೌಂಟನ್ನ ತುಂಬ ಜನ ಕೊಡದೆ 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 ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂತ ಅಂದರೆ ನೀವು ಏನು ಮಾಡಿ ಅಂತಂದರೆ,
Hi friends, welcome back to my channel. ಇವತ್ತು ಶನಿವಾರ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. 7:30 ಆಗಿತ್ತು ಟೈಮು. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಸಾಲ ಬೇಗ ತೀರಿಸೋಕ್ಕೆ ಏನು ಟಿಪ್ಸ್ ಫಾಲೋ ಮಾಡಬೇಕು ಅಂತೇಳಿ. ಆ ವಿಡಿಯೋದಲ್ಲಿ ಯಾವುದೆಲ್ಲ ಕಮೆಂಟ್ ಬಂದಿದೆ ಅಂತ ಚೆಕ್ ಮಾಡುವಾಗ ನಂಗೆ ಒಬ್ಬರು ವ್ಯೂವರ್ಸು ಕಮೆಂಟ್ ಮಾಡಿದರು. ಅವ್ರು ಏನು ಹೇಳಿದರು ಅಂದರೆ, ಅಕ್ಕ ನನ್ನ ಹತ್ರ ಬಟ್ಟೆ ಹೊಲಿಸ್ಕೊಳ್ತಾರೆ, ದುಡ್ಡೇ ಕೊಡೋದಿಲ್ಲ, ಮತ್ತೊಂದು ಕಡೆ ಹೋಗ್ತಾರೆ, ಇನ್ನೊಂದ್ಸಲಿ ನಮ್ಮ ಹತ್ರ ಬರೋದಿಲ್ಲ, ಬಟ್ಟೆ ಹೊಲಿಸ್ಕೊಂಡು ದುಡ್ಡೇ ಕೊಡೋಲ್ಲ ಯಾಕೆ, ಇದ್ರ ಬಗ್ಗೆ ಸ್ವಲ್ಪ ನಮಗೆ ಹೇಳಿ, ಅವರು ದುಡ್ಡು ಕೊಡಬೇಕು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದರು. ಅದ್ರ ಬಗ್ಗೆ ನನಗೆ ಒಂದು ನಾಲ್ಕು ಮಾತಾಡೋಣ, ಅದ್ರ ಬಗ್ಗೆ ವಿಡಿಯೋ ಹೇಳೋಣ, ಅದನ್ನ ನಾವು ಕಸ್ಟಮರ್ ಹತ್ರ ಯಾವ ರೀತಿ ದುಡ್ಡನ್ನು ನಾವು ವಸೂಲಿ ಮಾಡ್ಬೋದು. ಕೆಲವೊಬ್ಬರು ಅವ್ರು ಏನು ಬಟ್ಟೆ ಕೊಟ್ಟಿರ್ತಾರೋ ಅದಕ್ಕೆ ತಕ್ಕಾಗಿ ರೇಟನ್ನು ಕೊಟ್ಟು ಬಿಟ್ಟು ಒಯ್ತಾರೆ. ಒಬ್ಬೊಬ್ಬರು ಸಮಸ್ಯೆ ಇರಲ್ಲ, ಹತ್ತರಲ್ಲಿ ಒಬ್ಬರು ಇಬ್ಬರು ಈ ಥರ ಮಾಡ್ತಾ ಇರ್ತಾರೆ. ಅದು ಯಾವ ರೀತಿ ನಾವು ಅವ್ರ ಹತ್ರ ನಾವು ದುಡ್ಡನ್ನು ಇಸ್ಕೊಬೇಕು, ಮತ್ತು ತುಂಬ ಕಿರಿಕಿರಿ ಮಾಡಿ ಸತಾಯಿಸಿ ಕೊಡೋವಂಥ ಕಸ್ಟಮರ್ ಹತ್ರ ನಾವು ಯಾವ ರೀತಿ ಉಪಾಯವಾಗಿ ನಾವು ದುಡ್ಡನ್ನು ಇಸ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಇರೋಗೆ ಪೂರ್ತಿ ನೋಡಿ. ಬನ್ನಿ ಫ್ರೆಂಡ್ಸ್, ಯಾವ್ದೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತೀನಿ. ಫ್ರೆಂಡ್ಸ್, ನೀವು ಸ್ಟಿಚ್ ಮಾಡಿಕೊಟ್ಟಿರೋ ಬಟ್ಟೆಗೆ ಕರೆಕ್ಟಾಗಿ ಯಾರು ದುಡ್ಡು ಕೊಡದೆ ಕಿರಿಕಿರಿ ಮಾಡಿ ಒಯ್ತಾರೆ, ಮತ್ತು ಬಟ್ಟೆನ ತಗೊಂಡೋಗಿ ನಂತರ ದುಡ್ಡು ಕೊಡೋದಿಲ್ವಾ, ಮತ್ತು ಅವರು ಇನ್ನು ಬೇರೆ ಟೈಲರನ್ನ ಹತ್ರ ಹೋಗ್ತಾರೋ ಅಂಥವರಿಗೆ ನಾವು ಯಾವ ರೀತಿ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಮ್ಮ ವ್ಯೂವರ್ಸ್ ಕೇಳಿದಾರಲ್ವಾ, ಕಸ್ಟಮರ್ ಬಟ್ಟೆ ಹೊಲಿಸ್ತಾರೆ, ದುಡ್ಡೇ ಕೊಡಲ್ಲ, ಆಮೇಲೆ ಬೇರೆ ಕಡೆ ಹೊಲ್ಸೋಕೆ ಹೋಗ್ತಾರೆ, ನಮ್ಮ ದುಡ್ಡನ್ನು ಕೊಟ್ಟೇ ಇಲ್ಲ ಅಂತ ಹೇಳಿದ್ರಲ್ವಾ. ಇದಕ್ಕೆ ನಾನು ಈ ದುಡ್ಡನ್ನು ಹೇಗೆ ಇಸ್ಕೊಬೇಕು ಅಂತ ಹೇಳ್ತೀನಿ. ಇದು ಅವರು ಕೇಳಿದಾರಲ್ಲ ವ್ಯೂವರ್ಸ್, ಅವ್ರೊಬ್ಬರದೇ ಸಮಸ್ಯೆ ಅಲ್ಲ, ಪ್ರತಿಯೊಬ್ಬ ಟೈಲರು ಇದನ್ನ ಅನುಭವಿಸ್ತಾ ಇರ್ತಾರೆ. ಅಂದರೆ ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ ಅಂದವಾಗ ಬಟ್ಟೆ ಹೊಲಿಸ್ಬಿಟ್ಟು ಟೈಲರಿಂಗ್ ಕೆಲಸನೆಲ್ಲ ಪ್ರತಿ ಯಾವ್ದಾದ್ರು ಒಂದು ಕೆಲಸದಲ್ಲಿ ನಾವು ಸ್ವಲ್ಪ ಏನಾದರೂ ನಾವು ದುಡ್ಡಿನ ಬಗ್ಗೆ ಸ್ವಲ್ಪ ನೆಗ್ಲೆಕ್ಟ್ ಆಯಿತು ಪರವಾಗಿಲ್ಲ ನಾಳೆ ಕೊಡಿ ಅಂದ್ಬಿಟ್ರೆ ಕೆಲವರು ಪಾಪ ನೆನಪಿಂದ ತಂದು ಕೊಡ್ತಾರೆ, ಕೆಲವರು ಆ ರೀತಿ ಮಾಡಲ್ಲ, ಮರ್ತು ಬಿಡ್ತಾರೆ, ಕೊಡೋದು ಇಲ್ಲ, ಸತಾಯಿಸ್ತಾರೆ, ನಾಳೆ ನಾಡ್ದು ಅಂತೇಳಿ. ಆ ರೀತಿ ನನಗೆ ತುಂಬ ಜನ ಮಾಡಿದ್ದಾರೆ. ಆದರೆ ನಾನು ಹಾಗಂತ ನಾನು ಈ ಟೈಲರ್ ಕೆಲಸನೇನು ಬಿಟ್ಟಿಲ್ಲ, ನಾನು ಅದ್ರ ಜೊತೆ ಜೊತೆಗೇನೆ ಹೋಗ್ತಾ ಇದ್ದೀನಿ. ಆದರೆ ಈ ಥರ ನಮಗೆ ಯಾರು ಅಮೌಂಟನ್ನು ಬಟ್ಟೆ ಹೊಲಿಸ್ಕೊಂಡು ಕೊಡೋದಿಲ್ಲ, ಅಮೌಂಟ್ ಕೊಡೋದಕ್ಕೆ ಸತಾಯಿಸ್ತಾರೋ ಅವರಿಗೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಫ್ರೆಂಡ್ಸ್, ಹೆಂಗಂದ್ರೆ ನಾವೀಗ ಬಟ್ಟೆ ಸ್ಟಿಚ್ ಮಾಡೋಕೆ ತಂದರು ಅಂದರೆ ನಾವು ಈ ಬಟ್ಟೆ ಸ್ಟಿಚ್ ಮಾಡ್ತೀವಿ ಅಂದಾಗ ನಮಗೆ ಈ ಬಟ್ಟೆ ಸ್ಟಿಚ್ ಮಾಡಿದ ದುಡ್ಡಲ್ಲಿ ನಮ್ಗೆ ಏನೋ ಒಂದಿರುತ್ತೆ, ಅಂದರೆ ಅದೇನೊಂದು ಯಾವುದೋ ಕಮಿಟ್ಮೆಂಟಿಗೆ ಬೇಕಾಗಿರುತ್ತೆ ಅಂತ ಹೇಳ್ಕೊಂಡು ನಾವು ಮೈಂಡ್ ಸೆಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀವಿ. ನಮ್ಗೆ ಎಷ್ಟೇ ಕೆಲಸ ಇದ್ರೂ ನಾವು ಅದ್ರ ಕಡೆ ಗಮನ ಕೊಡಲ್ಲ. ನಾವು ಬಟ್ಟೆನ ಸ್ಟಿಚ್ ಮಾಡಬೇಕು, ಚೆನ್ನಾಗಿ ಹೊಲ್ಕೊಡ್ಬೇಕು, ಅವರು ಖುಷಿ ಆಗಬೇಕು, ಮತ್ತು ಹಾಗೆ ಅಮೌಂಟು ಕೊಡಬೇಕು ಅಂತ ಹೇಳಿ ನಾವು ಹೊಲ್ದು ಕೊಡ್ತೀವಿ. ಅದೇ ನಮಗೆ ತುಂಬ ವರ್ಷದಿಂದ ಬಟ್ಟೆ ಹೊಲಿಸ್ತಾ ಇದ್ರು ಅಂದರೆ ಆ ಕಸ್ಟಮರ್ ಬಗ್ಗೆ ನಮಗೆ ಗೊತ್ತಿರುತ್ತೆ. ಈ ಕೆಲವೊಬ್ರು ಕಸ್ಟಮರ್ ಹೇಗಿರ್ತಾರೆ ಅಂದರೆ ಬರೋ ಟೈಮಲ್ಲಿ ಅವರು ಮಾತಾಡೋ ರೀತಿ, ಅವರು ಫೋರ್ಸ್ ಕೊಡೋದೆಲ್ಲ ನೋಡ್ಬಿಟ್ರೆ ಇವ್ರು ಏನು ಹೈಫೈ ಅಪ್ಪ, ಇವ್ರು ಎಷ್ಟು ದುಡ್ಡನ್ನು ಕೊಡ್ತಾರೋ ಅನ್ನೋ ಥರ ನಮಗೆ ಹಿಂಗೆ ಇರಬೇಕು, ಕರೆಕ್ಟಾಗಿರ್ಬೇಕು, ಹೀಗೆ ಹೊಲೀರಿ ಹಾಗೆ ಹೊಲೀರಿ ಅಂತ ಹೇಳ್ಕೊಂಡು ಅಂಗಡಿ ಹತ್ರ ಬರ್ತಾರೆ. ನಾವು ಸ್ವಲ್ಪ ಅಂದರೆ ನಾವು ತಕ್ಷಣವೇ ಪೂರ್ತಿ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಬಿಟ್ಟು ಹೊಲ್ಕೊಡ್ಬಾರ್ದು, ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗತ್ತೆ ನಾವು. ನಾನು ಆ ಥರ ತುಂಬ ಆಗಿದೆ ನನಗೆ, 5-5 ಸಾವಿರ ಗಟ್ಲೆನೇ ದುಡ್ಡು ಕೊಟ್ಟಿಲ್ಲ ಫ್ರೆಂಡ್ಸ್. ಆದರೆ ಅದು ಯಾಕೆ ಕೊಟ್ಟಿಲ್ಲ, ಯಾಕೆ ಇಸ್ಕೊಂಡಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋದ ಮಧ್ಯದಲ್ಲಿ ಹೇಳ್ತೀನಿ. ಆದರೆ ಇವಾಗ ನಾವು ಈ ರೀತಿ ದುಡ್ಡು ಕೊಡದೇ ಇರೋರಿಗೆ ಯಾವ ಥರ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಆದರೆ ಪ್ರತಿಯೊಬ್ಬರು ಟೈಲರು ಇದನ್ನು ಅನುಭವಿಸಿರ್ತಾರೆ. ಏನು ಅಂದರೆ, ಹೊಲಿಯಕ್ಕೆ ಕೊಟ್ಟಿರೋ ಬಟ್ಟೆನ ಹೊಲಿದಿಟ್ರು ಇಸ್ಕೊಂಡು ಹೋಗದೆ ಇರೋದು, ಮತ್ತು ಇಸ್ಕೊಂಡು ಹೋದ್ರೂ ಸಹಿತ ಬಟ್ಟೆ ದುಡ್ಡನ್ನು ಕೊಡದೇ ಇರೋದು, ಮತ್ತು ಸತಾಯಿಸೋದು, ಆಮೇಲೆ ಅವ್ರ ಹತ್ರ ನಾವು ಜಗಳ ಆಡ್ಕೊಂಡು ಕಿರಿಕಿರಿ ಮಾಡಿಕೊಂಡು ಬಟ್ಟೆ ಇಸ್ಕೋಬೇಕು. ಫ್ರೆಂಡ್ಸ್, ನಾನು ಎಷ್ಟೋ ಸಲ ನನ್ನ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ, ಅಂದರೆ ಫ್ರೆಂಡ್ಸ್ ಆಗಿರ್ತಾರೆ, ರಿಲೇಷನ್ ಏನೇ ಆಗಿರಲಿ, ಬಟ್ಟೆ ಹೊಲ್ದಿದ್ದ ದುಡ್ಡು ಎಲ್ಲರೂ ಆ ಥರ ಮಾಡಲ್ಲ, ಒಬ್ಬೊಬ್ರು ಆ ಥರ ಆಗಿದೆ. ನಾವು ಹೆಂಗಂದ್ರೆ ಕ್ಲೋಸ್ ಆಗಿರ್ತೀವಿ ಅಂದವಾಗ ಅವ್ರು ಅದನ್ನ ದುರುಪಯೋಗ ಪಡಿಸ್ಕೊಬಿಡ್ತಾರೆ. ನಮ್ಮ ಹತ್ರ ಎಲ್ಲ ಬಟ್ಟೆಗಳನ್ನು ಹೊಲ್ಸ್ಕೊಂಡು ನಂತರ ನಾವು ಕ್ಲೋಸ್ ಆಗಿದ್ದೀವಲ್ವ, ಹಾಗಾಗಿ ನಮ್ಗೆ ಇವತ್ತು ನಾಳೆ ನಾಡಿದ್ದು ಅಂತ ಹೇಳ್ಬಿಟ್ಟು ನಮಗೆ ಆಟ ಆಡಿಸ್ತಾರೆ. ಆಗ ನಾವು ಏನು ಮಾಡ್ತೀವಿ, ನಾವು ಈ ಬಟ್ಟೆನ ಇಂಥ ಇದಕ್ಕೆ ಬೇಕು, ಇಂತಿಂಥ ಕಮಿಟ್ಮೆಂಟಿಗೆ ಬೇಕು ಅಂತಲೇ ಬಟ್ಟೆ ಸ್ಟಿಚ್ ಮಾಡಿರ್ತೀವಿ. ಅವ್ರು ಕೊಡದೇ ಇದ್ದಾಗ ನಮಗೆ ಸಿಟ್ಟು ಬರುತ್ತೆ, ನಾವು ಇನ್ನೂ ಸ್ವಲ್ಪ ರ್ಯಾಶ್ ಆಗಿ ಕೇಳಿರ್ತೀವಿ, ಆಗ ನಮ್ಮ ಫ್ರೆಂಡ್ಶಿಪ್ ಹಾಳಾಗತ್ತೆ. ಅಂತ ಆ ಥರ ಆಗಿದೆ ಫ್ರೆಂಡ್ಸ್. ಅವಾಗ ನಾನು ಅನ್ಕೊಂಡೆ, ಈ ಕೆಲಸ ಯಾಕೆ ಬೇಕು ನೋಡು, ನಾವು ಎಷ್ಟು ಒಳ್ಳೆ ಫ್ರೆಂಡ್ಶಿಪ್ ಆಗಿದ್ವಿ, ಬಟ್ಟೆನ ಹೊಲ್ಕೊಟ್ಟೆ, ಈಗ ದುಡ್ಡು ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ನಾನು ಏನೋ ಅವರಿಗೆ ಒಂದು ಮಾತು ಹೇಳ್ಬಿಟ್ಟು ದುಡ್ಡು ಇಸ್ಕೋಬೇಕಾಗತ್ತೆ, ಇಲ್ಲ ನನಗೆ ಅರ್ಜೆಂಟ್ ಬೇಕು. ಅವಳು ಏನೋ ಅನ್ಕೊಂತಾಳೆ, ಅಯ್ಯೋ ನಾನು ನೋಡಪ್ಪ ಒಂದೆರಡು ದಿವಸ ಬಿಟ್ಟು ಕೊಡ್ತಿದ್ದೆ, ಇವಳು ಹೀಗೆ ಕೇಳ್ಬಿಟ್ಟು ಅಂತ. ಅದೇ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತಿರುತ್ತೆ, ನಾವು ಯಾಕೆ ಅರ್ಜೆಂಟ್ ಮಾಡ್ತಿರ್ತೀವಿ ಅಂತೇಳಿ. ನಮಗೂ ಏನೋ ಟೈಲರಿಂಗ್ ಮೆಟೀರಿಯಲ್ ತರಬೇಕಾಗಿರುತ್ತೆ, ಇಲ್ಲ ನಾವು ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಸಿರ್ತೀವಿ, ಅವರಿಗೆ ದುಡ್ಡು ಕೊಡಬೇಕಾಗುತ್ತೆ, ಲೈನಿಂಗ್ ತರಬೇಕಾಗುತ್ತೆ, ಪ್ರತಿಯೊಂದಕ್ಕೂ ನಾವು ಕಮಿಟ್ಮೆಂಟಿಗೆ ಒಳಗಾಗಿರ್ತೀವಿ. ಹಾಗಾಗಿ ಬಟ್ಟೆ ಹೊಲ್ಕೊಟ್ಟ ತಕ್ಷಣ ನಮಗೆ ದುಡ್ಡು ಬರಲಿ ಅನ್ನೋದೊಂದು ಆಸೆ ಇರುತ್ತೆ. ಅದು ಕಸ್ಟಮರ್ ಈ ರೀತಿ ಮಾಡಿದಾಗ ತುಂಬ ನಾವು ಒಂಥರ ಬೇಜಾರಾಗ್ತೀವಿ. ಆಗ ನಾನು ಎಷ್ಟೋ ಸತಿ ನನ್ನ ತುಂಬ ಕ್ಲೋಸ್ ಇದ್ದುಬಿಟ್ಟು ಅಮೌಂಟ್ ಕೊಡ್ದೇನೆ ಇದ್ದು ನಾನು ಅವರಿಗೆ ಬೈದಿರೋದಿದೆ, ಒಂದು ಬೇಜಾರಾಗಿರೋದಿದೆ ನಮ್ಮ ಮಧ್ಯ ಒಂಥರ. ಅಂದರೆ ಫ್ರೆಂಡ್ಸ್, ನಾನು ಅನ್ನೋದು ದುಡ್ಡಿನ ವ್ಯವಹಾರ ಅನ್ನೋದು, ಈಗ ನಾನು ಕ್ಲೋಸ್ ಫ್ರೆಂಡ್ಸ್ ಇರ್ತೀವಿ, ಬಟ್ಟೆ ಹೊಲಿಸಿದ್ರು ಅಂದವಾಗ ಅದು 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 ಅಲ್ಲಿಗೆ ಕೊಟ್ಬಿಡ್ಬೇಕು. ಯಾಕಂದರೆ ಕ್ಲೋಸ್ ಫ್ರೆಂಡ್ಸ್ ಮಧ್ಯ ದುಡ್ಡಿನ ಇವಳು ಕೊಟ್ರೆ ಆಯ್ತು ಬಿಡು, ಇವಳೇನು ಏನು ಅನ್ಕೊಳ್ಳಲ್ಲ ಅಂತ ಯಾವತ್ತೂ ತಿಳ್ಕೊಬೇಡಿ. ದುಡ್ಡು ಬಟ್ಟೆ ಹೊಲಿಸಿದ್ದನ್ನ ಕರೆಕ್ಟಾಗಿ ಕೊಡಿ, ಆ ವ್ಯವಹಾರನ ಅಲ್ಲಿಗೆ ಮುಗಿಸ್ಕೊಂಡು ಬೇಕಾದ್ರೆ ಫ್ರೆಂಡ್ಶಿಪ್ಪಲ್ಲಿ ನಾವು ಒಟ್ಟಿಗೆ ಊಟ ಮಾಡೋದಾಗಿರ್ಬೋದು, ತಿನ್ಸೋದು ಕೊಡ್ಸೋದು ಅದೆಲ್ಲ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ಈ ಕೆಲಸ ಈಗ ನಾನೇ ನನ್ನ ಫ್ರೆಂಡು ಬೇರೆ ಇನ್ನೇನೋ ಮಾಡ್ತಾ ಇರ್ತಾಳೆ, ಅವಳು ಕುಚ್ಚಾಕ್ತಾ ಇರ್ತಾಳೆ, ಇಲ್ಲ ಎಂಬ್ರಾಯ್ಡ್ರಿ ಮಾಡ್ತಿರ್ತಾಳೆ, ನಾನು ಅದನ್ನ ಅವಳ ಕೈಯಲ್ಲಿ ಮಾಡಿಸಿದ್ದೆ ಅಂದಾಗ ಅವಳಿಗೂ ನಾನು ಕರೆಕ್ಟಾಗಿ ದುಡ್ಡು ಕೊಡಬೇಕು. ಅವಳು ನನ್ನ ಹತ್ರ ಬಟ್ಟೆ ಸ್ಟಿಚ್ ಮಾಡಿಸಿದಾಳ ಅಂದಾಗ ಅವಳು ನಂಗೆ ಕರೆಕ್ಟಾಗಿ ಕೊಡ್ಬೇಕು. ಈ ರೀತಿ ಇದು ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ. ಆದರೆ ಕೆಲವರು ಅದನ್ನ ತುಂಬ ಮಿಸ್ ಆಗಿ ಉಪಯೋಗಿಸ್ಕೊಬಿಡ್ತಾರೆ. ಅಂದರೆ ಅವ್ರಿಗೆ ನಮ್ಗೆ ಈಗ ನಾವು ಫ್ರೆಂಡ್ ಬಿಡು, ರಿಲೇಷನ್ ಬಿಡು ಅಂತೇಳಿ ಕೊಡ್ಬೋದು, ನೋಡೋಣ, ತುಂಬ ರ್ಯಾಶಾಗಿ ಕೇಳಿದ್ರೆ ಏನಾದರೂ ಅನ್ಕೊಬಿಟ್ರೆ ಏನಪ್ಪ ಇವ್ರು ದುಡ್ಡೇ ಕಂಡಿಡ್ದವ್ರ ಥರ ಮಾಡ್ತಾರೆ ಅಂತ ಅನ್ಕೊಡ್ತಾರೆ, ನಾವು ಸುಮ್ಮನೆ ಇರ್ತೀವಿ. ಆಗ ಅವರು ಅದನ್ನ ದುರುಪಯೋಗ ಪಡಿಸ್ಕೊಂತಾರೆ, ಅಂದ್ರೆ ಕೇಳ್ತಾ ಇಲ್ಲ ಬಿಡು, ನಾವು ಕೊಡೋದು ಬೇಡ ಅಂತೇಳಿ. ಈಗ ನಮಗೆ ತಕ್ಷಣ ಕೊಡೋಕ್ಕಾಗ್ಲಿಲ್ಲ ಅಂದ್ರೂ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದೀವಿ ಅಂದ್ರೂ ಹೇಳ್ಕೊಬೋದು, ಒಂದೆರಡು ದಿವಸ ಬಿಟ್ಟು ಕೊಡ್ತೀನಿ, ಕೈಯಲ್ಲಿ ಈಗ ಸ್ವಲ್ಪ ದುಡ್ಡಿಲ್ಲ ಅಂತ ಹೇಳ್ಕೊಂಡ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಬಟ್ಟೆ ಇಸ್ಕೊಂಡು ಹಾಕೊಂಡು ಎಲ್ಲ ಬಟ್ಟೆ, ನಾನು ಫ್ರೆಂಡ್ಸ್ ಹೆಂಗಂದ್ರೆ ತುಂಬ ಕ್ಲೋಸ್ ಆಗಿ ಸಾವಿರ ಗಟ್ಟಲೆ ಬಟ್ಟೆ ದುಡ್ಡು ಕೊಟ್ಟು ತರ್ತಾರೆ. ಆದ್ರೆ ಇಲ್ಲಿ ಬಟ್ಟೆ ಹೊಲ್ಸಿದ್ 250, 350, ಒಂದು 500 ಆಗಿದ್ರೆ ಕೊಡೋದಕ್ಕೆ ಅವ್ರಿಗೆ ಕಷ್ಟ, ಕೊಡೋದೇ ಇಲ್ಲ. ನಾವು ಜೋರ್ ಮಾಡೋ ಗಲಾಟೆ ಮಾಡೋ ಇಸ್ಕೋಬೇಕು. ಆದ್ರೆ ನಾನು ಫಸ್ಟಿಗೆಲ್ಲ ಟೈಲರಿಂಗ್ ಕಲ್ತಾಗ ನನಗೇನು ಅಂದ್ರೆ ಅಪ್ಪ ಅಮ್ಮ ಎಲ್ಲ ಮನೆದೆಲ್ಲ ನೋಡ್ಕೊಳ್ತಿದ್ರು, ನಮ್ಗೇನು ನಾವು ದುಡ್ದಿದ್ದು ನಮ್ಗೆ ಇರ್ತಿತ್ತಲ್ವಾ. ನಾನು ಎಷ್ಟೋ ಜನದ ಹತ್ರ ದುಡ್ಡು ಕೇಳಕ್ಕೆ ಒಂಥರ ಹಂಚ್ಕೊಂಡು ಫಸ್ಟ್ ಫಸ್ಟ್ ಟೈಲರಿಂಗ್ ಕಲ್ತಾಗ, ಆಮೇಲೆ ಚೆನ್ನಾಗಿ ಹೊಲಿಯಕ್ಕೆ ಸ್ಟಾರ್ಟ್ ಮಾಡಿದಾಗೂ ಅಷ್ಟೇ ಸುಮ್ಮನೆ ಆಗ್ಬಿಡ್ತಿದ್ದೆ. ಅವರು ಸಹಿತ ಹಾಗೆ ಸುಮ್ಮನೆ ಆಗ್ಬಿಡ್ತಿದ್ರು. ಎಷ್ಟೋ ದುಡ್ಡನ್ನ ಅವಾಗ ನಾನು ಎಷ್ಟೋ ಫ್ರೀ ಹೊಲ್ಕೊಟ್ಟಂಗೆ ಹೊಲ್ಕೊಟ್ಟಿದ್ದೀನಿ. ಆದ್ರೆ ನಾನು ಯಾವಾಗ ಮದ್ವೆ ಆದೆ, ಮಕ್ಕಳಾದ್ರು, ನಂಗೂ ಜವಾಬ್ದಾರಿ ಅಂತ ಬಂತು, ಆಗ ಮನೆಯವರು ಕೇಳಕ್ ಹಿಡಿದ್ರು, ನೀನ್ ಇಷ್ಟೆಲ್ಲ ಕೆಲಸ ಮಾಡ್ತೀಯಾ, ಇದ್ದಿದ್ದಕ್ಕೆ ನೀನ್ ಖರ್ಚು ಮಾಡ್ಬೇಕು ಅಂತ ಕೇಳಕ್ ಹಿಡಿದ್ರು. ಆಮೇಲೆ ನೀನ್ ಇಷ್ಟು ಕೆಲಸ ಮಾಡ್ತೀಯ, ದುಡ್ಡಿಲ್ಲ ಅಂತ ಯಾಕೆ ಆ ಥರ ಹೇಳಿದಾಗ ನಂಗೆ ಜವಾಬ್ದಾರಿ ಜಾಸ್ತಿ ಆದಾಗ ನಾನು ಏನ್ ಮಾಡಿದೆ, ನಾನು ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿರ್ಲಿ, ಎಷ್ಟೇ ಅಕ್ಕಪಕ್ಕದ ಮನೆಯವರಾಗಿರ್ಲಿ, ಎಷ್ಟೇ ರಿಲೇಷನ್ ಆಗಿರ್ಲಿ, ನಾನು ದುಡ್ಡುನ ಬೇಡ ಅನ್ನಲ್ಲ. ಯಾಕಂದ್ರೆ ನಾವು ಅದಕ್ಕೆ ಲೈನಿಂಗು ಫಾಲು ಪ್ರತಿಯೊಂದು ಹಾಕಿ ನಮ್ಮ ಟೈಮನ್ನ ಕೊಟ್ಟು ಸ್ಟಿಚ್ ಮಾಡಿರ್ತೀವಲ್ವಾ, ಅವ್ರು ಕೊಟ್ಟವಾಗ ನಾ ಬೇಡ ಅಂತ ಹೇಳಲ್ಲ. ಆದ್ರೆ ನಾನು ತುಂಬಾ ಹತ್ರದ ರಿಲೇಷನ್ ಅಂದ್ರೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಡಿಮ್ಯಾಂಡ್ ಹಾಕಲ್ಲ, ಆದ್ರೆ ಅಮೌಂಟ್ ಮಾತ್ರ ಬಿಡಲ್ಲ, ಇಸ್ಕೊಳ್ತೀನಿ. ಹಾಗೆ ಇದು ದೂರ ಕಡೆಯಿಂದ ಬಂದವರಿಗೂ ನಾವೀಗ ಒಬ್ಬೊಬ್ರು ಇರ್ತಾರೆ, ಹೊಸಬ್ರು ಬಂದ್ರು ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ರೇಟ್ ಹಾಕೋದು, ಸುಮ್ ಸುಮ್ನೆ ದುಡ್ಡು ಇಸ್ಕೊಳ್ಳೋ ಆ ಥರ. ನಾನು ಯಾವತ್ತೂ ಆ ಥರ ಮಾಡಲ್ಲ. ನಂದು ಏನು ಕೆಲ್ಸದ ದುಡ್ಡಿದೆಯೋ ನಾನು ಅಷ್ಟು ದುಡ್ಡನ್ನ ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಇಸ್ಕೊಳ್ತೀನಿ. ಹೀಗೆ ಎಲ್ಲ ಮಾಡ್ತೀವಿ. ಆದ್ರೆ ಇದಕ್ಕೂ ನಾವೆಷ್ಟು ಪೇಷನ್ಸಿಂದ ಒಂದ್ ಎರಡು ದಿವಸ ಸುಮ್ಮನೆ ಇರ್ತೀವಿ, ಅವ್ರು ದುಡ್ಡು ಕೊಡೋ ತನಕ ನಾವು ಕಾಯ್ಬೇಕು ಅಂತ. ಆದ್ರೆ ಅವ್ರು ಕೇಳೋದೇ ಇಲ್ಲ, ನಿಮ್ಗೆ ದುಡ್ಡು ಬೇಕಾ ಬೇಡವಾ, ನೀವು ಬಟ್ಟೆ ಹೊಲ್ದಿದ್ರೆ ಇಷ್ಟು ಕಷ್ಟಪಟ್ಟು ಏನಿಲ್ಲ, ಆ ಬಟ್ಟೆ ಹಳೇದಾದ್ರೂ ನೀವು ಹೊಲ್ದಿರೋದು ಹಂಗಿದೆ ಹಿಂಗಿದೆ ಅಂತ ಹೇಳ್ತಾರೆ ಬಿಟ್ರೆ ದುಡ್ಡು ಕೊಡ್ಬೇಕು ಅಂತೇಳಿ ಯೋಚನೆ ಮಾಡಲ್ಲ ಫ್ರೆಂಡ್ಸ್. ಆದ್ರೆ ನಾವು ಏನ್ ಮಾಡ್ಬೇಕು ಈ ರೀತಿ ದುಡ್ಡನ್ನೇ ಫ್ರೆಂಡ್ಸ್, ನೀವು ಬಟ್ಟೆ ಸ್ಟಿಚ್ ಮಾಡ್ಸಕ್ ಬಂದಾಗ ನಿಮ್ಗೆ ಗೊತ್ತಿದ್ದ ಕಸ್ಟಮರ್ ಆದ್ರೆ ಓಕೆ ಇವ್ರು ದುಡ್ಡು ಕೊಡ್ತಾರೆ ಅಂತ ಏನಾದ್ರು ನಿಮ್ಗೆ ಫಸ್ಟ್ ಕರೆಕ್ಟಾಗಿ ಇವ್ರು ದುಡ್ಡು ಕೊಡ್ತಾರಪ್ಪ, ಲೆಕ್ಕಾಚಾರ ಕರೆಕ್ಟ್ ಇವ್ರದ್ದು ಅಂತ ಅನ್ಸಿದ್ರೆ ನೀವು ಅವ್ರ ಬಟ್ಟೆನ ಪಟ್ ಅಂತ ಹೊಲ್ದ್ಬಿಟ್ಟು ಎಲ್ಲದನ್ನೂ ಕೊಡಿ. ಅಕಸ್ಮಾತ್ ಅವ್ರಿಗೆ ಬರಕ್ಕಾಗ್ದಿದ್ರು ಅವ್ರು ಇರೋಲ್ಲಿಗೆ ಪೇಯೋ ಮತ್ತೆ ಇನ್ನೂ ಯಾರ ಕೈಲಾದ್ರೂ ಕೊಟ್ಟು ಕಳ್ಸ್ತಾರೆ ಅನ್ನೋರಿಗೆ ಮಾತ್ರ ನೀವು ನಂಬಿಕೆಯಿಂದ ಪೂರ್ತಿ ಬಟ್ಟೆನ ಕೊಡಿ. ಅದೇ ಇವ್ರು ಸ್ವಲ್ಪ ಸತಾಯಿಸ್ತಾರೆ, ಇಲ್ಲ ಹೊಸ ಕಸ್ಟಮರ್ ನಿಮ್ಗೆ ಯಾರಾದ್ರೂ ತಕ್ಷಣ ಹೊಸ ಕಸ್ಟಮರ್ ಬಂದ್ರು ಅವ್ರು ಎಷ್ಟೇ ಇರ್ಲಿ, ಬೇರೆಯವ್ರು ಅವ್ರಿಗೆ ಏನೇ ಹೇಳ್ತಾ ಇರ್ಲಿ, ಆದ್ರೆ ಅವರು ನಮ್ಗೆ ಹೊಸ ಕಸ್ಟಮರ್ ಅಲ್ವಾ, ಅವ್ರ ಬಟ್ಟೆನ ನೀವು ಸ್ವಲ್ಪ ನೋಡ್ಕೊಂಡೇ ಹೊಲ್ದ್ಬಿಟ್ಟು ನೋಡ್ಕೊಂಡೇ ಕೊಡಿ. ನಿಜವಾಗೂ ಕಾಲ್ ಜಾರ್ಬೇಡಿ. ನಾನು ಸಹಿತ ಫ್ರೆಂಡ್ಶಿಪ್ ಅಲ್ಲಿ ಈಗ ಫಸ್ಟ್ ಸ್ಟಾರ್ಟಿಂಗ್ ಬಂದು ಒಳ್ಳೆ ಫೋರ್ಸ್ ಕೊಟ್ಟು, ನಾನು ಬಾರಿ ಹಂಗ್ ಹೊಲಿಬೇಕು ಹಿಂಗ್ ಹೊಲಿಬೇಕು, ಹಂಗ್ ಎಂಬ್ರಾಯ್ಡ್ರಿ ಮಾಡ್ಬೇಕು ಹಿಂಗ್ ಎಂಬ್ರಾಯ್ಡ್ರಿ ಮಾಡ್ಬೇಕು, ನನ್ಗೆ ಇದೇ ತರ ಸ್ಟಿಚಿಂಗ್ ಬೇಕು ಅಂತ ಹೇಳಿ ಫೋಟೋ ಎಲ್ಲ ಕಳಿಸಿ ಹಿಂಗೆಲ್ಲ ಮಾಡಿ ಪೋಸ್ ಕೊಟ್ಟು ಹೊಲ್ದು ಕೊಟ್ಟ ತಕ್ಷಣ ಅಟ್ಲೀಸ್ಟ್ ಒಂದು ಹುಕ್ಸ್ ಹಚ್ಚಿದ್ ಲೂಸ್ ಆಗಿದೆ ಅಂತೇಳಿ ನಮ್ಮನ್ನ ಜರ್ದಿದ್ರು ಫ್ರೆಂಡ್ಸ್. ಆಮೇಲೆ ಓವರ್ಲಾಕ್ ಮಿಷನ್ ಇರಲಿಲ್ಲ ನನ್ನ ಹತ್ರ, ಓವರ್ಲಾಕ್ ಮಾಡಿಲ್ಲ ಅಂತೇಳಿ ಜರ್ದಿದ್ರು. ಇವತ್ತಿಗೂ 5,000 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಫ್ರೆಂಡ್ಸ್. ಎಷ್ಟು ಬೇಜಾರಾಗತ್ತೆ ಅಂತಂದ್ರೆ, ಇಲ್ಲಿ ಏನಾಗಿದೆ ಅಂತಂದ್ರೆ, ಹೊಲ್ಸ್ಕೊಂಡವರು ನಮ್ಮ ಮಧ್ಯ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಅವರು ನಾನೀಗ ಜೋರಾಗಿ ಅವ್ರ ಹತ್ರ ಕೇಳಿದಾಗ ನಮ್ಮ ಫ್ರೆಂಡ್ಶಿಪ್ ಹಾಳಾಗತ್ತೆ. ಯಾಕಂದ್ರೆ ಈಗ ಹೆಂಗಿದೆ ಅಂತಂದ್ರೆ, ಇದು ಒಂಥರ ಈಗ ಮಧ್ಯ ಫ್ರೆಂಡ್ಶಿಪ್ಪು ಇರುತ್ತಲ್ವಾ, ಇದ್ರ ಮಧ್ಯೆ ನಮ್ಗೆ ಈಗ ಅವ್ರ ಹತ್ರ ಜೋರಾಗಿ ಕೇಳಿ ಜಗಳ ಆಡ್ಕೊಳ್ಳೋಗೂ ಇರೋದಿಲ್ಲ. ಇವ್ರು 5,000 ರೂಪಾಯಿ ಬಿಡ್ಬೇಕಲ್ಲ, ನಾನು ಕೈಯಾರೆ ಕೊಟ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡಿಸ್ಬಿಟ್ಟು ಏನೋ ಬಿಡು ಕೊಡ್ತಾರೆ ಅವರು, ವ್ಯವಹಾರದಲ್ಲಿ ಚೆನ್ನಾಗೇ ಇದ್ದಾರೆ ಕೊಡ್ತಾರೆ ಬಿಡು ಅನ್ಕೊಂಡು ಹೊಲ್ದು ಅವ್ರ ಊರ್ ತನಕ ಕೊಟ್ಟು ಬಂದಿದ್ದಕ್ಕೆ ಇವತ್ತಿಗೂ 1 ರೂಪಾಯಿ ದುಡ್ಡು ಹಾಕಿಲ್ಲ. ಒಂದು ಬ್ಲೌಸಿನ ಫಸ್ಟಿಗೆ ಒಂದು ಬ್ಲೌಸ್ ಕೊಟ್ಬಿಟ್ಟು ಟೆಸ್ಟ್ ಮಾಡಕ್ಕಂತ ಕೊಟ್ಟಿದ್ರು, ಆ ಬ್ಲೌಸಿನ ಸಹಿತ ದುಡ್ಡು ಹಾಕಿಲ್ಲ ಫ್ರೆಂಡ್ಸ್. ನಾನು ಹೇಳೋದು ಅವ್ರು ಈ ತರ ಮಾಡ್ತಾರಲ್ವಾ, ಅವರಿಗೂ ಸಹಿತ ಇನ್ನೊಬ್ರು ಇದೇ ತರ ಮಾಡೇ ಮಾಡ್ತಾರೆ, ಮಾಡ್ದೆ ಅಂತಿದ್ದಿಲ್ಲ ಅವ್ರಿಗೆ ಈ ದುಡ್ಡು ಅಲ್ಲಿ ಇನ್ನೂ ದುಡ್ಡು ಹೋಗಿರತ್ತೆ. ಆದ್ರೆ ನನಗೆ ಅದು ಎಷ್ಟು ಬೇಜಾರಾಗಿದೆ ಅಂದ್ರೆ, ನಾನು ಸಹಿತ ಮೆಸೇಜ್ ಮಾಡಿಲ್ಲ ಕೇಳಿದೆ, ನಂಗೆ ಒಂದು 2-3 ತಿಂಗಳಾಯ್ತು ಅಮೌಂಟ್ ಕೊಟ್ಟಿಲ್ಲಲ್ಲ ಅಂದ್ರೆ ಅದಕ್ಕೊಂದು ರಿಪ್ಲೈ ಇಲ್ಲ, ರಿಪ್ಲೈ ಇಲ್ಲ. ಈಗ ನಾವು ಕೇಳೋದು ತುಂಬಾ ಹೊತ್ತಿನ ಕೆಲಸ ಅಲ್ಲ ಫ್ರೆಂಡ್ಸ್, ಬೈದು ಅವರೇ ಅರ್ಥ ಮಾಡ್ಕೊಬೇಕು. ಈಗ ಅವರು ಒಬ್ರು ಒಂದ್ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ ದುಡ್ಡು ಯಾರಾದ್ರೂ ಕೊಡ್ಲಿಲ್ಲ ಅಂದ್ರೆ ಅವ್ರು ಸುಮ್ನಿರ್ತಾರ ಅಲ್ವಾ? ಅಟ್ಲೀಸ್ಟು ನಮ್ಗೆ ಕಷ್ಟ ಇದೆ, ನಾವ್ ಸ್ವಲ್ಪ ಟೈಮ್ ಬಿಡ್ತೀವಿ ಅಂತ ಬಿಟ್ಟು ಕೊಡ್ತೀವಿ ಅಂತಾದ್ರೂ ಒಂದ್ ಮಾತು ಇಲ್ಲ ಫ್ರೆಂಡ್ಸ್. ಅಹಂಕಾರ ಮಾತು ಆ ಥರ ಮಾಡೋದು ಇವತ್ತಿಗೂ ಕೊಟ್ಟಿಲ್ಲ. ಅಟ್ಲೀಸ್ಟ್ ಓವರ್ಲಾಕ್ ಸರಿ, ನಾನು ಓವರ್ಲಾಕ್ ಮಿಷನ್ ತಂದೆ, ಹುಕ್ಸು ಕಾಜಿ ಸರಿ ಇಲ್ಲ, ಹುಕ್ಸು ಕಾಜಿನ ನಾನು ಮಾಡ್ಕೊಡ್ತೀನಿ, ಅದು ನಾನು ಅಂದ್ರೆ ಹುಕ್ಸು ಕಾಜಿ ಮಾಡೋದು ನನಗೆ ಟೈಮ್ ಇರೋದಿಲ್ಲ, ಬೇರೆ ಕಡೆ ಮಾಡ್ಸಿರ್ತೀನಿ. ಆದ್ರೂ ನನಗೆ ಅವತ್ತಂತೂ ತುಂಬಾ ಗಡಿಬಿಡಿ ಆಯ್ತು, ನಾನು ಹಾಗೆ ಮಾಡಿದ್ದೇನು ಕರೆಕ್ಟೇ ಇದೆ. ಆದ್ರೆ ಅವರು ಅದನ್ನು ಜರೆದ್ರು, ಅಷ್ಟೆಲ್ಲ ಜರೆದು ಫೋರ್ಸ್ ಕೊಟ್ಟು ಹಿಂಗೆ ಹೊಲಿಬೇಕು ಹಂಗೆ ಹೊಲಿಬೇಕು ಆ ಡಿಸೈನ್ ಬೇಕೇ ಅಂದಿದ್ ನೋಡಿ, ಇವತ್ತಿಗೂ 10 ರೂಪಾಯಿ ಹಾಕಿಲ್ಲ ಫ್ರೆಂಡ್ಸ್. ಅದು ಇವತ್ತೆಲ್ಲ ನಾಳೆ ನಾನು ಕಷ್ಟಪಟ್ಟಿದ್ದೀನಿ, ಆ ದುಡ್ಡು ನಂಗೆ ಸಿಕ್ಕೇ ಸಿಗತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. ನಾವು ಅವ್ರ ಬಗ್ಗೆ ಮಾತಾಡೋದು ಬೇಡ. ಈ ಥರ ಕಾಲು ಜಾರಿದ್ರ ಮೇಲೆ ಏನು ಮಾಡಕ್ ಬರಲ್ಲ. ನಾವು ಇನ್ನು ಬರೋ ಅಂಥ ಕಸ್ಟಮರ್ ಯಾವ ರೀತಿ ನಾವು ಅವರು ಈ ಥರನೇ ತುಂಬಾ ಸ್ಟ್ಯಾಂಡರ್ಡ್ ಅನ್ಕೊಂಡು ಫೋರ್ಸ್ ಕೊಟ್ಕೊಂಡ್ ಬರೋರಿಗೆ ನಾವು ಯಾವ ರೀತಿ ತಲೆ ಉಪಯೋಗಿಸಿ ನಮ್ಮ ಜಾಗ್ರತೆನ ನಾವು ಮಾಡ್ಕೊಬೇಕು ಅಂತ ಹೇಳ್ತೀನಿ. ಇದೇ ಥರನೇ ತುಂಬಾ ಜನ ಮಾಡಿದ್ದಾರೆ, ಅದು ಹೇಳ್ತಾ ಹೋದ್ರೆ ವಿಡಿಯೋನು ತುಂಬಾ ಲೆಂತಿ ಆಗತ್ತೆ, ಅವ್ರ ಬಗ್ಗೆ ಮಾತಾಡೋದು ದಂಡನೆ. ಆದ್ರೆ ಇವತ್ತು ಏನ್ ಹೇಳ್ತೀನಿ ಅಂದ್ರೆ, ನಾನು ಅಷ್ಟ್ರ ಮೇಲೆ ತುಂಬಾ ಹುಷಾರಾದೆ. ಯಾವ ಫ್ರೆಂಡ್ಶಿಪ್ಪೇ ಕೊಡ್ಲಿ, ಯಾವ ರಿಲೇಷನಲ್ಲೇ ಕೊಡ್ಲಿ, ಯಾವ ಪಕ್ಕದ ಮನೆಯವರೇ ಕೊಡ್ಲಿ, ನಾನು ದುಡ್ಡು ನನಗೆ ಬಾಯಿ ಬಿಟ್ಟೆ ಕೇಳ್ತೀನಿ, ನಮಗೆ ಕಷ್ಟ ಇದೆ ಕೊಡಿ, ನಮ್ಗೆ ಇಷ್ಟ ಆಗತ್ತೆ ಲೈನಿಂಗ್ ತಂದಾಕ್ತೀವಿ ಅಂತ ನಾನು ಕೇಳಿಸ್ಕೊಳ್ತೀನಿ. ಅಕಸ್ಮಾತ್ ಅಷ್ಟರಲ್ಲೂ ಕೊಡ್ಲಿಲ್ಲ ಅಂದ್ರೆ ನೀವು ಪೂರ್ತಿ ಬಟ್ಟೆನ ಅವ್ರದ್ದು ಕೊಡಕ್ ಹೋಗ್ಬೇಡಿ. ಮತ್ತೆ ಬಟ್ಟೆ ನೀವು ಫಸ್ಟ್ ಯಾವುದೇ ಫ್ರೆಂಡ್ಶಿಪ್ ಆಗಲಿ ಹತ್ರ ರಿಲೇಷನ್, ನೀವು ದುಡ್ಡು ಕೊಡಿ ಬಟ್ಟೆ ಒಯ್ಯಿರಿ. ಬೇಕಾದ್ರೆ ನೀವು ನಮ್ಮ ಮನೆಗೆ ಊಟ ತಿಂಡಿ ಏನಾದರೂ ಮಾಡಿ, ಅದ್ರದ್ದು ಬೇರೆ ವ್ಯವಹಾರನೇ ಬೇರೆ. ಬಟ್ಟೆ ಕೊಟ್ಟು ಒಯ್ಯಿರಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನೀವೇನಾದರೂ ಬಟ್ಟೆ ಕೊಟ್ಬಿಟ್ಟು ನಿಮಗೆ ಬ್ಲೌಸ್ ಸರಿ ಆಯ್ತಾ, ಮತ್ತೆ ಕೆಲವು ಟೈಲರ್ಸಲ್ಲಿ ಹಾಗೆ ಮಾಡ್ತಿರ್ತಾರೆ, ಬಟ್ಟೆ ಕೊಟ್ಟಿರ್ತಾರೆ, ಅವ್ರು ಇನ್ನೂ ದುಡ್ಡೇ ಕೊಟ್ಟಿರಲ್ಲ, ನಿಮಗೆ ಬ್ಲೌಸ್ ಸರಿ ಆಯ್ತಾ, ಕರೆಕ್ಟ್ ಆಯ್ತಾ ಅಂದವಾಗ ಅವ್ರು ಇನ್ನು ದುಡ್ಡು ಕೊಡಬೇಕು ಅನ್ನೋ ಇದಕ್ಕೆ ಆ ಬ್ಲೌಸ್ ಅಲ್ಲಾಗಿದೆ, ಹಿಂಗಾಗಿದೆ, ಇದಾಗಿದೆ ಅಂತ ಹೇಳ್ತಾರೆ. ನಮಗೆ ಅದು ಬೇಡ, ನಾವು ಕರೆಕ್ಟಾಗಿ ಕೆಲಸ ಮಾಡಿದೀವಿ ಅಷ್ಟೇ. ಇನ್ನೇನೋ ಒಳ್ಳೆಯಿಂದ ಚೂರು ಲೂಸು ಟೈಟು ಎಲ್ಲ ಟೈಲರ್ದು ಆಗತ್ತೆ, ಅದನ್ನ ಮಾಡ್ಕೊಡಿ. ಒಳ್ಳೆ ರೀತಿಯಿಂದ ಕೇಳಿದ್ರೆ, ನಾನು ಫ್ರೆಂಡ್ಸ್ ಹೆಂಗ್ ಗೊತ್ತಾ, ಒಳ್ಳೆ ರೀತಿಯಿಂದ ಕೇಳಿದ್ರೆ ನಾನು ಬೇಕಾದ್ರೆ ಇಡೀ ಬ್ಲೌಸನ್ನು ಬಿಚ್ಚಿ ನಾನು ತಪ್ಪಿದ್ರೆ ಸ್ಟಿಚ್ ಮಾಡ್ಕೊಡ್ತೀನಿ. ಅದು ಕೆಲವರು ಅಹಂಕಾರದಲ್ಲಿ ಹೇಳ್ತಾರೆ, ಆ ಥರದ್ದು ನನಗೆ ಇಷ್ಟನೇ ಆಗಲ್ಲ. ನಾನು ಅವ್ರ ಹತ್ರ ನಾನು ಮತ್ತೆ ಏನು ಅಂತಲೇ ಕೇಳೋಕ್ಕೋಲ್ಲ. ನಾವು ಬಟ್ಟೆ ಸ್ಟಿಚ್ ಮಾಡಿದ್ರ ಮೇಲೆ ಒಬ್ಬೊಬ್ರು ಹೆಂಗಿರ್ತಾರೆ ಅಂದ್ರೆ ಅವರು ಅವ್ರಿಗೆ ಎಷ್ಟೇ ಚೆನ್ನಾಗಿ ಹೊಲ್ಕೊಡ್ರಿ ಸರಿ ಆಗೋದಿಲ್ಲ ಅಂತ ಮೈಂಡ್ ಸೆಟ್ ಇರೋರಿಗೆ ನೀವು ಬಟ್ಟೆ ಹೊಲ್ಕೊಟ್ಟಾದ್ಮೇಲೆ ಫೋನ್ ಮಾಡಿ ಕೇಳಬೇಡಿ, ನಿಮಗೆ ಬಟ್ಟೆ ಸರಿ ಆಯ್ತಾ, ಕರೆಕ್ಟ್ ಆಯ್ತಾ, ಕರೆಕ್ಟಾಗಿ ಕೂತ್ಕೊಳ್ತಾ. ಅದು ನಾವು ದೊಡ್ಡ ತಪ್ಪು ಮಾಡ್ತೀವಿ. ಮತ್ತೆ ನೀವು ದುಡ್ಡನ್ನ ಇಸ್ಕೊಬೇಕು ಅಂತಂದ್ರೆ ಅವರ ಬಟ್ಟೆಗಳನ್ನ ನೀವು ಫಸ್ಟು ನೀವು ಸ್ಟಿಚ್ ಹಾಕೋಕೆ ಬಂದಿರ್ತಾರಲ್ಲ, ಎಷ್ಟೋ ಜನ ಬಟ್ಟೆ ಕೊಟ್ಬಿಟ್ಟು ಸ್ಟಿಚ್ ಆದ್ಮೇಲೆ ಇಸ್ಕೊಂಡೋಗಿಲ್ಲ. ನಂಗೂ ಸಿಕ್ಕಾಪಟ್ಟೆ ಬಟ್ಟೆ ಬಿದ್ದಿದೆ ಫ್ರೆಂಡ್ಸ್. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಬಟ್ಟೆ ಕೊಡಕ್ ಬಂದಾಗ ಅಡ್ವಾನ್ಸ್ ಅಂತೇಳಿ ನಾವು ಪೇ ಮಾಡ್ಕೋಬೇಕು. ಈಗ ಅವ್ರು 5,000 ಬಟ್ಟೆ ಹೊಲಿಸ್ತಿದ್ದಾರೆ ಅಂದ್ರೆ ನಮಗೊಂದು ಅವ್ರು ಬಟ್ಟೆ ತಂದಾಗ ಅಂದಾಜು ಗೊತ್ತಾಗತ್ತೆ, ಅವ್ರು ಇಷ್ಟೇ ದುಡ್ಡು ಆಗ್ಬೋದು ಅಂತ ನಮಗೊಂದು ಅಂದಾಜು ನಮಗ್ ಗೊತ್ತಿರುತ್ತೆ. ನಾವು ಅವಾಗ ಅದ್ರದ್ದು ಅರ್ಧ ಅಮೌಂಟು ಇಸ್ಕೊಳ್ಳಿ. ಅವ್ರು ಅಕಸ್ಮಾತ್ ಬಟ್ಟೆ ಇಸ್ಕೊಂಡು ಹೋಗಿಲ್ಲ ಅಂದ್ರೆ ಅವ್ರ ಅರ್ಧ ಅಮೌಂಟ್, ಅವ್ರು ಅರ್ಧ ಅಮೌಂಟ್ ಕೊಟ್ಮೇಲೆ ಯಾರು ಬಟ್ಟೆ ಇಸ್ಕೊಂಡು ಹೋಗದೆ ಇರೋದಿಲ್ಲ. ಅರ್ಧ ಅಮೌಂಟ್ ಇಸ್ಕೊಳ್ಳಿ. ನಾನು ಮಾಡಿರೋ ತಪ್ಪು ಅದೇ ಫ್ರೆಂಡ್ಸ್, ನಾನು ಅರ್ಧ ಅಮೌಂಟ್ ಫಸ್ಟಿಗೆ ಇಸ್ಕೋಬೇಕಿತ್ತು. ಈಗ ಯಾರೇ ಆದ್ರೂ ಅಷ್ಟೇ, ನಾನು ಮದ್ವೆ ಬಟ್ಟೆ ಕೊಡ್ಲಿ, ಯಾರೇ ಬಂದ್ರು ನಾನು ಫಸ್ಟು ಅರ್ಧ ಅಮೌಂಟ್ ಇಸ್ಕೊಳ್ತೀನಿ. ನಂತರ ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಸ್ವಲ್ಪ ಜಾಸ್ತಿ ದಿನ ಆದ್ರೆ ಸ್ವಲ್ಪ ದುಡ್ಡು ಹಾಕ್ಸ್ಕೊಳ್ತೀನಿ. ಲಾಸ್ಟ್ ಎಂಡಲ್ಲಿ ಅವ್ರಿಗೆ ಕೊಡುವಾಗ ಅದು ಕಡಿಮೆ ಅಮೌಂಟ್ ಆಗುತ್ತೆ. ಅದೇ ನೀವು ಪೂರ್ತಿ ಒಂದು ಮದ್ವೆ ಬಟ್ಟೆ ತೊಗೊಂಡ್ರಿಂದ 10,000ದಿಂದ 20,000 ಆದ್ರೂನು ನಾವು ಒಟ್ಟಿಗೆ ಕೇಳಿದಾಗ ಅವ್ರಿಗೆ ಅಯ್ಯೋ ಇಷ್ಟೊಂದು ದುಡ್ಡ, ಇವಳ್ದು ತುಂಬಾ ರೇಟಪ್ಪ ಅಂತೇಳಿ ಅಲ್ಲೂ ಆಗತ್ತೆ. ಅದಕ್ಕೆ ನೀವು ಫಸ್ಟ್ ಯಾರೇ ಬಂದ್ರೂ ಅಡ್ವಾನ್ಸ್ ಪೇ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಕೆಲಸ ಮಾಡಿ ದುಡ್ಡು ಇಷ್ಟು ಕೊಡ್ತಾ ನಾನು ಅಡ್ವಾನ್ಸ್ ಪೇ ಮಾಡ್ಕೊಳ್ತೀನಿ, ತೀರಾ ಇಲ್ಲೇ ಇಲ್ಲ ನಾನು ಬಟ್ಟೆ ಹೊಲ್ದ್ಮೇಲೆ ಕೊಡೋರು ಅಂತ ಹೇಳೋರಿಗೆ ನಾನು ಇಸ್ಕೊಳ್ತೀನಿ. ಅಂದ್ರೆ ನಮಗೆ ತುಂಬ ವರ್ಷದಿಂದ ಬಟ್ಟೆ ಹೊಲ್ಸೋರು ಗೊತ್ತಿರುತ್ತಲ್ವ ಇವ್ರು ಹೇಗೆ ಅಂತೇಳಿ. ಆ ರೀತಿ ಹೊಸಬ್ರು ಏನಾದರೂ ಬಂದರೆ ನೀವು ಅಡ್ವಾನ್ಸ್ ಪೇ ಮಾಡ್ಕೊಳ್ಳೇಬೇಕು. ಮತ್ತೆ ಒಂದು ರೆಮಿಡಿ ಅಂದರೆ ನೀವು ಈಗ ಒಬ್ರು ಹೇಳ್ತಾರೆ ಈಗ ಇವತ್ತೆಲ್ಲ ಬಟ್ಟೆ ಕೊಟ್ಬಿಡಿ, ನಾಳೆ ನಾನು ಬಂದು ದುಡ್ಡೆಲ್ಲ ಪೇ ಮಾಡ್ತೀನಿ ಅಂತ, ಅದು ಯಾವತ್ತೂ ಮಾಡಬೇಡಿ. ಅಲ್ಲಿ ಸರಿ ಇಲ್ಲ ಇಲ್ಲಿ ಸರಿ ಇಲ್ಲ ಅಂತ ನಿಮ್ಮ ದುಡ್ಡನ್ನು ಕೊಡೋದಿಲ್ಲ. ನಂಗೂ ಅದೇ ರೀತಿ ಮಾಡಿದ್ದಾರೆ. ಮತ್ತೆ ಇಲ್ಲ ನೀನು ಹಿಂಗೆ ಹೊಲ್ದಿದ್ಯಾ ಹಂಗೆ ಹೊಲ್ದಿದ್ಯಾ ಕಮ್ಮಿ ಮಾಡು ಅಂತ ಅದರಲ್ಲೂ ಹೇಳ್ತಾರೆ. ನೀವು ಬಟ್ಟೆನ ಕಸ್ಟಮರ್ಗೆ ಕೊಡೋಕ್ಕಿಂತ ಮೊದಲು ಫಸ್ಟು ನೀವು ದುಡ್ಡನ್ನು ಇಸ್ಕೊಳ್ಳಿ. ದುಡ್ಡು ಇಸ್ಕೊಂಡು ನಂತರ ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಸರಿ ಮಾಡ್ಕೊಡೋದು ಇದ್ದಿದ್ದೆ. ಕೆಲವೊಬ್ರು ತುಂಬಾ ಸರಿ ಮಾಡಿಸಿ ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸರಿನೇ ಸರಿ ಆದ್ರೂ ಸಹಿತ ಸರಿ ಆಗಿಲ್ಲ ಅಂತಾರೆ. ಹಾಗಾಗಿ ನಾ ಹೇಳೋದು, ನೀವು ಬಟ್ಟೆ ಅಷ್ಟು ಸ್ಟಿಚ್ ಮಾಡಿ ನೋಡಿ. ನಮ್ಗೊಂದು ಬಟ್ಟೆ ಕೊಟ್ಟರು ಅಂದಾಗ ನಾವು ಎಷ್ಟು ಕಷ್ಟಪಟ್ಟು ಸ್ಟಿಚ್ ಮಾಡಿರ್ತೀವಿ. ನಮ್ಮದೇ ಬರೀ ಟೈಲರ್ದೇ ಹೇಳ್ತೀನಂತಲ್ಲ ಫ್ರೆಂಡ್ಸ್, ಯಾವುದೇ ಕೆಲಸ ಮಾಡೋರಾಗಿರ್ಲಿ ಅವ್ರು ಎಫರ್ಟ್ ಹಾಕ್ತೇನೆ ಅದು ಕೆಲಸ ಆಗಲ್ಲ ಅಲ್ವಾ? ಈಗ ನಾವು ಅಡುಗೆ ಮನೆಗೆ ಹೋದ ತಕ್ಷಣ ಅಡುಗೆ ರೆಡಿ ಆಗಿರಲ್ಲ. ನಾವು ಕಷ್ಟಪಟ್ಟು ಅಲ್ಲಿ ಅಡುಗೆ ಮಾಡಿದಾಗ ತಾನೇ ಒಳ್ಳೆ ಊಟ ಸಿಗೋದು, ಒಳ್ಳೆ ಅಡುಗೆ ಸಿಗೋದು. ಯಾವುದೇ ಕೆಲಸ, ಈ ಕೆಲಸ ಆ ಕೆಲಸ ಅಂತೇಳಿ ಎಂಥ ಒಂದು ಸಣ್ಣ ಕೆಲಸನೇ ಆದರೂ ಸಹಿತ ನಮ್ಮ ಎಫರ್ಟ್ ಇದ್ದೇ ಇರುತ್ತೆ ಅದರಲ್ಲಿ. ಹಾಗಾಗಿ ನಾನು ಹೇಳೋದು ಫ್ರೆಂಡ್ಸ್, ನನಗೇನೆ ಆಗಿದೆ. ಮೊನ್ನೆ ನಾನು ಸಂತೆಗೆ ಹೋಗಿದ್ದೆ. ಅಲ್ಲಿ ಹೇಗಂದ್ರೆ ಒಂದು ಏನೋ ತಗೊಂಡೆ ನಾನು, ಅವ್ರಿಗೆ ನಾನು 100 ರೂಪಾಯಿ ಕೊಟ್ಟೆ, ನಂದು 20 ರೂಪಾಯಿ ಆಗಿತ್ತು. ಅವ್ರೇನು ಹೇಳ್ತಿದ್ದಾರೆ, ಮೇಡಮ್ ನೀವು ಆ ಕಡೆಯಿಂದ ಬನ್ನಿ, ನಾನು ವಾಪಸ್ ಚೇಂಜ್ ಕೊಡ್ತೀನಿ. ಇಲ್ಲ, ನಾನು ಫಸ್ಟ್ ಸ್ಟಾರ್ಟಿಂಗಿಂದ ನನಗೆ ಆ ಕಡೆ ಸಂತೆ ಮಾಡೋಕೆ ದುಡ್ಡು ಬೇಕಲ್ವಾ. ನಾನು ಹೇಳಿದೆ, ಹಣ ಅದು ಹಂಗಾಗಲ್ಲ, ನನಗೆ ನೀವು 5 ನಿಮಿಷ ನಿಂತ್ಕೊಳ್ತೀನಿ, ನನಗೆ ನಾನು ಚೇಂಜ್ ಕೊಡಿ, ಅಂದರೆ 80 ರೂಪಾಯಿ ವಾಪಸ್ ಕೊಡಿ ಅಂತಂದೆ. ಇಲ್ಲ ಇಲ್ಲ, ನೀವು ಹೋಗಿ ಬನ್ನಿ, ಹೋಗಿ ಬನ್ನಿ, ನಿಂತ್ಕೊಳ್ಳೋದು ಬೇಡ, ಹೋಗಿ ಬನ್ನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲ ನಿಮ್ಮ 20 ರೂಪಾಯಿ ನೀವು ತಗೊಳ್ಳಿ, ನನ್ನ ಅಮೌಂಟ್ನ ನೀವು ವಾಪಸ್ ಕೊಡಿ, ನನಗೆ ಈ ಕಡೆಯಿಂದನೇ ನಂಗೆ ಚೇಂಜ್ ಬೇಕು ಸಂತೆ ಮಾಡೋಕ್ಕೆ ಅಂತ ಅಂದೆ. ಆದರೆ ಅವ್ರು ಕೊಡೋಕೆ ಕೇಳಲೇ ಇಲ್ಲ. ಆಮೇಲೆ ಆ 100 ರೂಪಾಯಿ ವಾಪಸ್ ಕೊಡಿ, ನಾನು 20 ರೂಪಾಯಿ ನಿಮಗೆ ತಂದು ಕೊಡ್ತೀನಿ ಅಂದಾಗ ಅವ್ರು ಅದನ್ನು ಕೊಡೋಕೆ ಕೇಳ್ತಾ ಇಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರು. ನಾವು ಏನು ಗೊತ್ತಾ ಫ್ರೆಂಡ್ಸ್, ಒಂದು ಸಂತೆಗೆ ಹೋದ್ರು ಅವ್ರು ಕಷ್ಟಪಟ್ಟು ತರಕಾರಿ ಮಂಡಿಯಿಂದ ತರಕಾರಿ ತಂದಿರ್ತಾರೆ, ಕಷ್ಟಪಟ್ಟು ಬಿಸಿಲಲ್ಲೆಲ್ಲ ಕೂತು ತರಕಾರಿ ವ್ಯಾಪಾರ ಮಾಡಿರ್ತಾರೆ. ಅವ್ರು 20 ರೂಪಾಯಿನ ನಾವು ಮನೆಗೆ ತಂದ್ಬಿಟ್ಟು ಅದರಲ್ಲಿ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಆ 100 ರೂಪಾಯಿ ಕೊಡಿ, ನಾನು ಇಲ್ಲಿ ನಿಂಬೆ ಹಣ್ಣು ತೊಗೊಂಡ್ಬಿಟ್ಟು ನಿಮಗೆ ವಾಪಸ್ ಕೊಡ್ತೀನಿ. ಅವರಿಗೆ ನಂಬಿಕೆನೇ ಇಲ್ಲ, ಕೊಡ್ತಾನೆ ಇಲ್ಲ. ನಾವು ಇವತ್ತಿಂದ ಸಂತೆಗೆ ಹೋಗ್ತಿಲ್ಲ, 20-25 ವರ್ಷದಿಂದ ಸಂತೆಗೆ ಹೋಗ್ತಾ ಇದ್ದೀವಿ. ಆಮೇಲೆ ನಂದೆ ನಮ್ಮ ಯಜಮಾನ್ರನ್ನ ಕರ್ಕೊಂಡು ಹೋಗಿದ್ದೆ, ನೋಡಪ್ಪ ನಮ್ಮ ಯಜಮಾನ್ರನ್ನ ಇಲ್ಲೇ ನಿಲ್ಸಿ ಹೋಗ್ತೀನಿ, ನೀನು 20 ರೂಪಾಯಿ ತರೋದಕ್ಕೆ, ನಾನು ಅವ್ರ ಪಕ್ಕದ ಅಂಗಡಿಯಲ್ಲೇ ನಿಂಬೆ ಹಣ್ಣು ತಂದೆ, ಈಗ ನಮ್ಮ ಯಜಮಾನ್ರು ನಿಂತಿರ್ತಾರೆ, ನಾನು 20 ರೂಪಾಯಿ ತಂದ್ಕೊಟ್ಮೇಲೆ ನಮ್ಮ ಯಜಮಾನ್ರು ನನ್ನ ಜೊತೆ ಕಳಿಸು ಅಂತ ಹೇಳಿದೆ. ಅವಾಗ ಅವನು ಆಗೋ ನಂಬಿಕೆ ಇಲ್ಲ ಫ್ರೆಂಡ್ಸ್ ಅವರಿಗೆ. ಆಮೇಲೆ ನನಗೆ ಸಿಟ್ಟು ಬಂತು, ಫಸ್ಟ್ ಕೊಡಿ ದುಡ್ಡು ಅಂತ ಜೋರಾಗಿ ಗಲಾಟೆ ಮಾಡಿ ಇಸ್ಕೊಂಬಂದೆ. ಇಸ್ಕೊಂಬಂದು ನಮ್ಮನೆಯವ್ರು ಇಲ್ಲೇ ನಿಲ್ಲಿ, ಅವ್ರ ಜೊತೆಗೆ ತರಕಾರಿ ಚೀಲನೂ ಇದೆ, ಅವರನ್ನು ನಿಲ್ಲಿಸ್ಬಿಟ್ಟು ನನ್ನ ಪಕ್ಕದ ಅಂಗಡಿಯಲ್ಲಿ ನಿಂಬೆ ಹಣ್ಣು ತಗೊಂಡು ಅವರಿಗೆ ಚೇಂಜ್ ಮಾಡ್ಕೊಂಬಂದು 20 ರೂಪಾಯಿ ಕೊಟ್ಟು ಹೇಳಿದೆ, ನೋಡಿ ಅಣ್ಣ, ನಾವು ಸಹಿತ ಕಷ್ಟಪಡೋರೆ, ಬೆಳಗ್ಗೆಯಿಂದ ಸಂಜೆ ತನಕ ಕಷ್ಟಪಡ್ತೀವಿ, ನಮಗೂ ಒಂದೊಂದು ರೂಪಾಯಿ ಬೆಲೆನೂ ಗೊತ್ತುಂಟು. ನಾನು ನಿಮ್ಮ 20 ರೂಪಾಯಿ ತಗೊಂಡು ಎಲ್ಲೂ ಹೋಗಲ್ಲ. ನಾನು ಅಕಸ್ಮಾತ್ ಹೋದ್ರು ವಾಪಸ್ ಬರುವಾಗ, ಸಂತೆ ಮುಗಿಸಿ ಬರುವಾಗ ನಾನು ಯಾರ್ಯಾರಿಗೆ ದುಡ್ಡು ಕೊಡೋದಿದೆ ನಾನು ಕೊಟ್ಟು ಬರ್ತೀನಿ. ಯಾಕೆ ಗೊತ್ತಾ, ನೀವು ಆ 20 ರೂಪಾಯಿಗೋಸ್ಕರ ಇಡೀ ದಿನ ಕಷ್ಟಪಟ್ಟಿರ್ತೀರಿ. ಈಗ ಮಂಡಿಯಿಂದ ಒಂದು ತರಕಾರಿ ತಂದಿದ್ರು ಅಂತ ಅಂದ್ರೆ ಅವ್ರಿಗೆ ಅದರಲ್ಲಿ ಈಗ ಒಂದೊಂದು ಕೆಜಿ ತೂಕ ಮಾಡಿದಾಗ ಅವ್ರಿಗೆ 5-5 ರೂಪಾಯಿ ಲಾಭನೋ, 2-2 ರೂಪಾಯಿ ಲಾಭನೋ, 3-3 ರೂಪಾಯಿ ಲಾಭನೋ ಬಂದಿರುತ್ತೆ. ನಾವು 20 ರೂಪಾಯಿಯಿಂದ ತಗೊಂಡು ಮನೆ ಬಂದಾಗ ಅವ್ರಿಗೆ ಪಾಪ 2-3 ಜನ ಕೊಟ್ಟಿರೋ ಲಾಭ ಆ 20 ರೂಪಾಯಿ ಬರುತ್ತೆ. ಆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತೇಳಿ ನಾವು 20 ರೂಪಾಯಿ ಅಂತ ಕೇವಲ ನೋಡ್ಬೋದು, ನಾನು ಅವ್ನಿಗೆ 20 ರೂಪಾಯಿ ಕೊಡ್ತಾ, 20 ರೂಪಾಯಿ ಏನು ಬಿಡು ಹೋಗೋಣ ಮುಂದಿನ ವಾರ ಕೊಡ, ಆ ಥರ ಮಾಡಬಾರ್ದು. ನಾನು ಎಷ್ಟೋ ಸತಿ ಅವ್ರಿಗೆ ನೆನಪಿಲ್ದಿದ್ರು ಒಯ್ದು ಕೊಟ್ಟು ಬಂದಿಲ್ಲ. ಆದರೆ ಈ ಪಾರ್ಟಿ ಹಿಂಗೆ ಮಾಡ್ತು. ನಂಗೆ ಅವಾಗ ಅನ್ಕೊಂಡೆ, ನಾನೇ ಒಂದೇ ಮಾತು ಹೇಳಿದೆ, ಅಣ್ಣ ನಾವು ಕಷ್ಟಪಡೋರು, ನಮಗೂ 20 ರೂಪಾಯಿ ಕೊಡದೆ ಹೋದಾಗ ಎಷ್ಟು ಕಷ್ಟ ಆಗಿದೆ ನಂಗೆ ಗೊತ್ತಾಗತ್ತೆ, ತಗೊಳ್ಳಿ ಅಂತೇಳಿ ಕೊಟ್ಟು ಬಂದೆ. ಆಗ ಇನ್ನೊಂದು ರೆಮಿಡಿ ಹೇಳ್ತೀನಿ ಫ್ರೆಂಡ್ಸ್, ನೀವೇನಾದರೂ ನಿಮಗೆ ಬಟ್ಟೆ ಹೊಲ್ದಿರೋ ಅಮೌಂಟನ್ನ ತುಂಬಾ ಜನ ಕೊಡದೆ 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 ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ನೀವು ಏನ್ ಮಾಡಿ ಅಂತಂದ್ರೆ, ಶುಕ್ರವಾರ ಮತ್ತೆ ಮಂಗಳವಾರ ನೀವು ಒಂದು ತುಪ್ಪದ ದೀಪವನ್ನ ಹಚ್ಚಿ ಅಂತ ಅಂದ್ರೆ, ಫಸ್ಟಿಗೆ ನಾನೇನು ಅಂದ್ರೆ ದೇವ್ರ ಹತ್ರ ಕೇಳ್ಕೊಳ್ತೀನಿ, ಈಗ ದುಡ್ಡು ಬರ್ಬೇಕು, ನಾ ತುಪ್ಪದ ದೀಪ ಹಚ್ಚಿದೆ, ತುಪ್ಪದ ದೀಪ ಹಚ್ಚಿ ಶುಕ್ರವಾರ ತುಪ್ಪದ ದೀಪ. ನನಗೆ ತುಂಬಾ ಜನ ಈ ತರ ಆಗಿತ್ತು ದುಡ್ಡು. ನನಗೆ ಒಂದು ವಾರದಲ್ಲಿ ನಾನ್ ಲೆಕ್ಕ ಮಾಡ್ತಾ ಹೋದಾಗ ತುಂಬಾ ದುಡ್ಡು, ಅಯ್ಯೋ ಈ ವಾರ ಇಷ್ಟೇ ಕಲೆಕ್ಷನ್ ಆಗಿದ್ದ ಅಂತೇಳಿ ಯೋಚನೆ ಮಾಡುವಾಗ ತುಂಬಾ ಜನ ಸಾಲ ಹೇಳಿ ಹೋದವರೇ ತುಂಬಾ ಜನ ಇದ್ರು. ಆಗ ನಾನು ಏನ್ ಮಾಡ್ದೆ ಅಂತಂದ್ರೆ, ತುಪ್ಪದ ದೀಪ ನಂಗೆ ಹಿಂಗೆ ಒಂದು ವಿಡಿಯೋ ನೋಡ್ತಾ ಇರುವಾಗ ಅಲ್ಲಿ ಒಬ್ರು ವಿಡಿಯೋದಲ್ಲಿ ಹೇಳಿದ್ರು, ನೀವು ತುಪ್ಪದ ದೀಪನ ಹಚ್ಚುತ್ತಾ ಬನ್ನಿ, ನಿಮ್ಗೆ ಯಾರಾದ್ರೂ ನಿಮ್ಗೆ ಸಾಲ ಇಸ್ಕೊಂಡ್ರೆ ಕೊಡದೇ ಇರೋರು ಮತ್ತೆ ಹಾಗೆ ಈ ರೀತಿ ಅಮೌಂಟನ್ನ ಅಂದ್ರೆ ಆ ಥರ ಹೇಳಿದ್ರು. ಹಾಗಾಗಿ ನಾನು ಏನ್ ಮಾಡಿದೆ, ತುಪ್ಪದ ದೀಪನ ಹಚ್ಚುತ್ತಾ ಬಂದೆ. ನೀವು ಚಿಕ್ಕ ಚಿಕ್ಕದು ಕಡಲೆ ಬತ್ತಿ ದೀಪ ಬರುತ್ತಲ್ಲ, ಅದನ್ನ ಹಚ್ಚುತ್ತಾ ಬನ್ನಿ, ನಿಮ್ಗೆ ಯಾರಾದ್ರೂ ದುಡ್ಡು ಕೊಡೋರಿದ್ರೆ ನಿಮ್ಗೆ ಮನೆಗೆ ತಂದು ಕೊಡ್ತಾರೆ. ನಾನು ಒಂದು ತಿಂಗಳು ಈ ತರ ಮಾಡಿದ್ನೇನೋ, ಹಚ್ತಾ ಬಂದೆ. ಈಗೂ ಹಚ್ತೀನಿ ನಾನು ತುಪ್ಪದ ದೀಪ. ಅದು ನಮ್ಗೆ ಯಾರಾದ್ರೂ ದುಡ್ಡು ಕೊಡೋರಿದ್ರೆ ನಮ್ಗೆ ತಂದು ಕೊಡ್ತಾರೆ. ಹಾಗೆ ನಾವೇನಾದ್ರೂ ಸಾಲ ಕೊಟ್ಟಿದ್ರು ಸಹಿತ ಆ ದುಡ್ಡು ಸಹಿತ ತಂದು ಕೊಡ್ತಾರೆ. ನಾವು ಬೇರೆಯವರಿಗೆ ನಮ್ಮ ಶೂರಿಟಿ ಮೇಲೇನು ಸಾಲ ಕೊಟ್ಟರು ಸಹಿತ ಅದು ಸಹಿತ ಆ ಸಮಸ್ಯೆ ಸಹಿತ ಪರಿಹಾರ ಆಗುತ್ತೆ. ನೋಡಿ, ತುಪ್ಪದ ದೀಪದಲ್ಲಿ ತುಂಬಾ ಪವರ್ ಇದೆ. ನೀವು ಶುಕ್ರವಾರ ಸಂಜೆ ಆದ್ರೂ ಪರವಾಗಿಲ್ಲ, ಇಲ್ಲ ಬೆಳಗ್ಗೆ ಆದ್ರೂ ಪರವಾಗಿಲ್ಲ, ಹಚ್ಬಿಟ್ಟು ಆದ್ರೆ ನೀವು ಲಕ್ಷ್ಮಿ ಅಷ್ಟೋತ್ತರವನ್ನ ಓದಿ ಮನ್ಸಲ್ಲಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಅಮೌಂಟು ನಿಜವಾಗೂ ಬಂದೇ ಬರುತ್ತೆ. ಇದು ನಾನು ಫಾಲೋ ಮಾಡಿ ನನಗೆ ಸಕ್ಸಸ್ ಆಗಿದೆ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ರೀತಿ ನಿಮ್ಗೆ ಏನಾದ್ರೂ ಕಸ್ಟಮರ್ ಬಟ್ಟೆ ಹೊಲ್ಸ್ಕೊಂಡು ದುಡ್ಡು ಕೊಡ್ತಿಲ್ಲ ಅಂದ್ರೆ ಸ್ವಲ್ಪ ನೀವು ಹುಷಾರಾಗಿ ಆ ಕಸ್ಟಮರ್ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ನೀವು ಮುಂಜಾಗ್ರತೆ ಕ್ರಮ ತಗೊಂಡು ಫಸ್ಟಿಗೆನೆ ನೀವು ಅಲರ್ಟ್ ಆಗಿ ಅವ್ರ ಹತ್ರ ಹೇಗೆ ದುಡ್ಡು ಇಸ್ಕೊಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಯೋಚನೆ ಮಾಡ್ಬೇಕಾಗತ್ತೆ. ಕೆಲವರು ನಾವು ಕಷ್ಟದಲ್ಲಿದ್ದೀವಿ ಅಂದ್ರೂ ಕೇಳೋದಿಲ್ಲ, ನಮ್ಗೆ ಅರ್ಜೆಂಟ್ ದುಡ್ಡು ಬೇಕು ಅಂದ್ರೂ ಕೇಳೋದಿಲ್ಲ, ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ಅವ್ರ ಹತ್ರ ಹೇಗೆ ಇಸ್ಕೋಬೇಕು ಅನ್ನೋದು ನಮ್ಗೆ ಗೊತ್ತು. ನಾನು ಅಷ್ಟೇ, ನಾನು ಒಂದ್ ಸ್ವಲ್ಪ ದಿವಸ ನೋಡ್ತೀನಿ, ತೀರಾ ಕೊಟ್ಟಿಲ್ಲ ಅಂದ್ರೆ ನಾನು ರ್ಯಾಶ್ ಆಗಿ ಕೇಳಿ ಇಸ್ಕೊಳ್ಳೋದು. ಅದು ಯಾಕಂದ್ರೆ ನಮ್ಗೆ ಆ ರೀತಿ ನಾವು ಎಲ್ಲರನ್ನೂ ಬಿಡ್ತಾ ಬಿಡ್ತಾ ಬಂದ್ರೆ ನಾವು ಬೀದಿಲಿ ನಿಲ್ಬೇಕಾಗತ್ತೆ ಅಲ್ವಾ. ಹಾಗಾಗಿ ನೀವು ಫಸ್ಟಿಗೆ ಆದಷ್ಟು ಕಸ್ಟಮರ್ಗೆ ಹೇಳಿ ಮತ್ತೆ ಅಡ್ವಾನ್ಸ್ ಪೇ ಮಾಡ್ಕೊಳ್ಳಿ. ಅಡ್ವಾನ್ಸ್ ಪೇ ಮಾಡ್ಕೊಂಡ್ರೆ ಕರೆಕ್ಟಾಗಿ ಅಮೌಂಟ್ ಅನ್ನೋದು ಬರುತ್ತೆ. ಕಸ್ಟಮರಿಗೆ ಸ್ಟಿಚಿಂಗ್ ಆದಮೇಲೆ ಜಾಸ್ತಿ ದುಡ್ಡು ಅಂತ ಅನ್ಸಲ್ಲ, ಬೇಗ ಬೇಗ ಕೊಡ್ತಾರೆ.
ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಬಟ್ಟೆ ಹೊಲಿಸಿದವರು ದುಡ್ಡು ಕೊಟ್ಟಿಲ್ಲ ಅಂತ ಅಂದರೆ ಅದಕ್ಕೆ ಏನೇನು ಮಾಡಬೇಕು ಅಂತ ನಾನು ಈ ಟಿಪ್ಸನ್ನು ಹೇಳಿದ್ದೀನಿ. ಈ ಟಿಪ್ಸನ್ನು ಫಾಲೋ ಮಾಡಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ ಕೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಥರ ಸಮಸ್ಯೆ ಬಂದಿದ್ದರೆ ಅವರಿಗೂ ಸಹಿತ ಫಾರ್ವರ್ಡ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.